ಸೊ ಫ್ರೆಂಡ್ಸ್, ಬೆಳಿಗ್ಗೆನೆ ಇದು ಸಾಂಬಾರು ಈರುಳ್ಳಿ ಮತ್ತು ಟೊಮೊಟೊ ಎಲ್ಲ ಹಾಕ್ಬಿಟ್ಟು ಇಡ್ಲಿಗೆ ಸಾಂಬಾರು ಮಾಡ್ಕೋತಾ ಇದ್ದೀನಿ. ಇಡ್ಲಿ ಸಾಂಬಾರು ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇಡ್ಲಿ ಹಿಟ್ಟು ಚೆನ್ನಾಗಿ ಹುಳಿ ಬಂದಿದೆ. ಇವಾಗ ನನ್ನ ಮಗನಿಗೆ ಫಸ್ಟು ನೆನ್ನೆ ಹೊಸದು ತಟ್ಟೆ ಸ್ಟ್ಯಾಂಡ್ ತಂದ್ನಲ್ಲ, ಸೊ ಹಾಗಾಗಿ ಅವನಿಗೆ ಫಸ್ಟು ಒಂದು ಇಡ್ಲಿನ ಮಾಡಕ್ಕೆ ಇಟ್ಬಿಡ್ತೀನಿ. ಅವನಿಗೆ ಬ್ರೇಕ್ಫಾಸ್ಟ್ ಕೊಡಬೇಕು, ಹಾಗಾಗಿ ಸೊ ಇದಕ್ಕೆ ನೀರು ಹಾಕ್ಬಿಟ್ಟು ಬೇಯಕ್ಕೆ ಇಟ್ಬಿಡ್ತೀನಿ. ಅಷ್ಟರಲ್ಲಿ ನನಗೆ ಮಿಕ್ಕಿದ ಕೆಲಸಗಳಾಗುತ್ತೆ. ಹಾಗಾಗಿ ಸೊ ಇಡ್ಲಿ ಪಾತ್ರೆ ಇದೆಯಲ್ಲ ನಮ್ಮ ಮನೇಲಿ, ಅದಕ್ಕೆ ನೀರು ಇಟ್ಬಿಟ್ಟು ಕಾಯ್ಕೊಳ್ಳಿ. ಅದು ಅಷ್ಟರಲ್ಲಿ ನಾವು ಇಡ್ಲಿ ಹಿಟ್ಟನ್ನ ಹಾಕ್ಕೊಳ್ಳೋಣ. ಸೊ ಈ ಮೆಣಸಿನ್ಕಾಯಿ ತೆಗೆದ್ಬಿಡ್ತೀನಿ. ಹುಳಿ ಬರುತ್ತೆ, ಇವಾಗೇನು ಅಷ್ಟು ಚಳಿ ಇಲ್ಲ ಅಂದರೂ ಇಡ್ಲಿಗೆ ಚೆನ್ನಾಗಿ ಹುಳಿ ಬರಬೇಕು, ಅವಾಗ ತುಂಬ ಚೆನ್ನಾಗಿ ಬರುತ್ತೆ ಸಾಫ್ಟಾಗಿ ಇಡ್ಲಿ. ಹಾಗಾಗಿ ಮೆಣಸಿನ್ಕಾಯಿ ಹಾಕಿದ್ದೆ.
ಅದ್ರ ಬೀಜ ಅಲ್ಲೇ ಐತೆ, ಬೀಜ ಅಲ್ಲೇ ಐತೆ.
ಹ್ಞೂ ಇರಲಿ, ಒಂದು ಸ್ವಲ್ಪ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇಡ್ಲಿ ಬ್ಯಾಟರ್ನ ಹಾಕ್ಕೊಳ್ಳೋಣ. ಒಂದು ಸ್ವಲ್ಪ ಎಣ್ಣೆನ ಸವರ್ಕೊಂಬಿಡೋಣ ಪ್ಲೇಟ್ಗೆ. ನೀಟಾಗಿ ವಾಶ್ ಮಾಡ್ಕೊಂಡಿದ್ದೀನಿ ಪ್ಲೇಟು. ಇದು ತುಂಬ ಅಷ್ಟು ಹಿಟ್ಟು ಹಾಕ್ಕೋಬೇಡಿ, ಸ್ವಲ್ಪ ಕಡಿಮೆಗೆ ಹಾಕ್ಕೊಳ್ಳಿ, ಯಾಕಂದರೆ ಉಬ್ಬು ಬರುತ್ತಲ್ವ, ಹಾಗಾಗಿ. ಸೊ ಸಾಕು, ಇಷ್ಟು ಫುಲ್ಲು ಹಾಕ್ಕೊಳಕ್ಕೆ ಹೋಗ್ಬೇಡಿ. ಇವಾಗ ಇಟ್ಕೊಳ್ಳೋಣ ಬನ್ನಿ. ಯಾಕೆ ಸದ್ಯಕ್ಕೆ ನನ್ನ ಮಗನಿಗೋಸ್ಕರ ಒಂದೇ ಒಂದು ಪ್ಲೇಟ್ನ ಮಾಡ್ತಾ ಇದ್ದೀನಿ, ಯಾಕಂದರೆ ಇಡ್ಲಿ ಆರೋಗ್ಬಿಟ್ರೆ ತಿನ್ನೋಕ್ಕಾಗಲ್ಲ. ಹಾಗಾಗಿ ನಾನು ಒಬ್ಬಂಗೆ ಮಾತ್ರ ಬೇಯಿಸ್ತಾ ಇದ್ದೀನಿ. ಬೇಯಲಿ ಅದು, ಅದ್ರ ಮುಚ್ಚಳ ಮುಚ್ತೀನಿ. ಸೊ ಆಗುತ್ತೋ ಇಲ್ವೋ ಅಂತ ಡೌಟ್ ಇತ್ತು, ಕರೆಕ್ಟಾಗಿ ಆಗುತ್ತೆ ನಮ್ಮ ಇಡ್ಲಿ ಪ್ಲೇ ಇದು ಕುಕ್ಕರು ಕುಕ್ಕರ್ ಅಂತಾರ ಪಾತ್ರೆ ಅಂತಾರ ಕರೆಕ್ಟಾಗಿದೆ. ಸೊ ಇದು ಸ್ಟ್ಯಾಂಡೇ ಸಿಗೋದು ಈ ಥರದ್ದು, ವಿತ್ ಕುಕ್ಕರ್ ಸಮೇತನೂ ಸಿಗುತ್ತೆ. ಬಟ್ ನಾವು ಸ್ಟ್ಯಾಂಡ್ ತೊಗೊಂಡಿದ್ದೀವಿ, ಯಾಕಂದ್ರೆ ಇಡ್ಲಿ ಪಾತ್ರೆ ಇದೆ ಅಲ್ವಾ ಆಲ್ರೆಡಿ. ಹಾಗಾಗಿ ಇದು ಚೆನ್ನಾಗಿ ಬೇಯಲಿ ಒಂದು ಹತ್ತು ನಿಮಿಷ ಇಡ್ಲಿ ರೆಡಿ ಆಗುತ್ತೆ. ಸಾಂಬಾರ್ಗೆ ಇಟ್ಟಿದ್ದೀನಿ, ಚಟ್ನಿ ಏನು ಮಾಡಲ್ಲ, ಆಮೇಲೆ ಚಟ್ನಿ ತಿನ್ನಲ್ಲ, ಹಾಗಾಗಿ ಬರೀ ಸಾಂಬಾರು. ಸೊ ತಟ್ಟೆ ಇಡ್ಲಿ ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಬಂದಿದೆ. ಇವಾಗ ನನ್ನ ಮಗನ ಫಸ್ಟ್ ಕೊಟ್ಬಿಡೋಣ. ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಬಂದಿದೆ ಅಂದರೆ ಈ ಪ್ಲೇಟ್ಗೆ ಹಾಕೊಂಡ್ಬಿಡ್ತೀನಿ ನೀಟಾಗಿ. ನೋಡಿ ಎಷ್ಟು ಚೆನ್ನಾಗಿ ಬಂತು. ಪ್ಲೇಟ್ ಒಂಚೂರು ಅಂಟ್ಕೊಂಡಿಲ್ಲ, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಬಂದಿದೆ ಅಂತ. ತುಂಬ ಚೆನ್ನಾಗಿ ಬಂದಿದೆ. ಹ್ಞೂ.
ಮಗನಿಗೆ ಇಡ್ಲಿ ಕೊಟ್ಟಾಯಿತು. ಇವಾಗ ಸಾಂಬಾರೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಈರುಳ್ಳಿ ಬೇಳೆ ಸಾರು ತುಂಬಾ ಚೆನ್ನಾಗಿ ಬಂದಿತ್ತು ಮತ್ತು ಸಖತ್ತಾಗಿರುತ್ತೆ ಸಾಂಬಾರು ಈರುಳ್ಳಿ ಹಾಕಿ ಮಾಡಿದ್ರೆ. ಇಡ್ಲಿಗಂತೂ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸೊ ಇವಾಗ ನಮಗೆ ಬ್ರೇಕ್ಫಾಸ್ಟ್ ರೆಡಿ ಮಾಡ್ಕೊಂಡಿದ್ದೀನಿ. ಫಸ್ಟು ನಮ್ಮ ಮನೆಯವ್ರಿಗೆ ಟಿಫನ್ ಕೊಡ್ತಾಯಿದ್ದೀನಿ. ಅವ್ರಿಗೆ ಟೈಮ್ ಆಗಿಬಿಡುತ್ತೆ ಕೆಲಸಕ್ಕೆ, ಹಾಗಾಗಿ ಸಾಕು ಈ ಥರ ಒಂದು ಇಡ್ಲಿ ತಿಂದರೆ ಅದೇ ಬೇಜಾನಾಯಿತು. ಸೊ ಇವಾಗ ಫಸ್ಟ್ ನಮ್ಮ ಮನೆಯವ್ರಿಗೆ ಟಿಫನ್ ಕೊಟ್ಬಿಟ್ಟು ಉಳಿದಿದ್ದ ಕೆಲಸ ಮಾಡ್ಕೊಳ್ತೀನಿ.
ಸೊ ಪೂಜೆ ಎಲ್ಲ ಮುಗಿಸಿದ್ದೀನಿ. ವಾರ ಅಲ್ವಾ ಇವತ್ತು, ಹಾಗಾಗಿ ಬಾಗಿಲಿಗೆಲ್ಲ ಕುಂಕುಮ ಎಲ್ಲ ಇಟ್ಟು, ಏನಮ್ಮ ಎಲ್ಲ ಮುಗಿಸಿದ್ದೀನಿ. So hi hello good morning, welcome back to my YouTube channel. ಇವಾಗ ಆಂಟಿ ಮನೆಗೆ ಹೋಗೋಕ್ಕೆ ರೆಡಿ ಆಗ್ತಾ ಇದ್ದೀನಿ. ಕೆಲಸ ಎಲ್ಲ ಮುಗಿಸಿದೆ, ಪೂಜೆ ಎಲ್ಲ. ಸೊ ಇವಾಗ ರೆಡಿಯಾಗಿ ಹೊರಡ್ತಾ ಇದ್ದೀವಿ ನಾನು, ನನ್ನ ಮಗ, ನನ್ನ ಮಗಳು. ಇವತ್ತು ರಜಾ, ಇವತ್ತು ಹಾಲಿಡೇ ಇದೆಯಲ್ಲ, ಹಾಗಾಗಿ ಆಂಟಿ ಮನೆಗೆ ಪ್ಲ್ಯಾನ್ ಮಾಡಿರೋದು ಹೋಗೋಕ್ಕೆ.
ನಂಗೆ ರಜಾ.
ಹೋಗಿ ಸ್ವಲ್ಪ ತಟಾಡ್ಸ್ಕೊಂಡು ಹುಡುಗರ್ನ, ಆ ಕುರಿ ಮರಿಗಳೆಲ್ಲ ಏನಾಗಿದ್ದಾವೆ ಅಂತ ಯೋಗಕ್ಷೇಮ ತಿಳ್ಕೊಂಡು ಬರೋಣ ಅಂತ. ಕೇಕ್ ಕಟ್. ಐತೆ ಕುರಿ ಕುರಿ ಗಮ್ ಅಂತೈತೆ ಅಂತ ಹೇಳಿ. ಮನಿ ಪ್ಲಾಂಟ್ ನೋಡಪ್ಪ ಎಷ್ಟೆಷ್ಟು ಆಗ್ಲೇ ಬಿಟ್ಟ ವೀಳ್ಯದೆಲೆ ಥರ ಎಲೆ. ಆಂಟಿ ಮನೆಗೆ ಬಂದಾಗೆಲ್ಲನೂ ಎಲೆ ಕಿತ್ಕೊಂಡು ಹೋಗ್ಬೇಕು ಅಂತೀನಿ, ಹಂಗೆ ಹೋಯ್ತೀನಿ.
ಆಂಟಿ.
ಹಾಂ ಕಪ್ಪ ಆಂಟಿ ಮೇಲೆ ನೋಡಿ ಚೆನ್ನಾಗಿ ಅವರೇ ಪೂಜೆ ಮಾಡ್ಬಿಟ್ಟವ್ರ ಅಂಕಲು.
ಸೊ ಕುರಿ ನೋಡೋ ಟೈಮ್, ಹುಷಾರು. ಸೊ ಕುರಿ ನೋಡೋ ಅಂತ ಟೈಮ್. ಇದವ್ರ ಮನೆ ಗಾರ್ಡನ್ ಲಾಸ್ಟ್ ಟೈಮ್ ತೋರಿಸಿದ್ದೆ, ಇನ್ನೊಂದು ಟೈಮ್ ಬಂದಿದ್ದೀವಿ. ಓ, ದಾಸವಾಳ ಗಿಡ ಇದ್ಬಿಟ್ಟೈತೆ. ಬಟ್ ಇವೆರಡ ಯಾವ ಮಾತಾಡ್ಸಲ್ಲ, ಸಖತ್ ರೂಢಿ. ಬಾ ಬಾ ಬಾ, ಬೇಡ ಚಿನ್ನ, ಹಂಗೆ ಇಕ್ಬಾರ್ದು. ನಮ್ಗೆ ಅಷ್ಟು ಕಾಣಿಸ್ತಾ ಇಲ್ಲ ನೋಡಿ.
ಅಲ್ಲೊಂದೈತೆ ಬ್ರೌನು ವೈಟು. ಇದು ನನ್ನ ಜೊತೆ ಆಟ ಆಡುತ್ತೆ, ಇದು ಇವನ್ ಜೊತೆ ಆಟ ಆಡುತ್ತೆ.
ನೋಡಿ, ಗುಂಡಿ ಮಾಡಿ ಇಕ್ತೈತೆ. ಅಲ್ಲಿ ಏನ್ ಗಿಡ ಹಾಕ್ಬೇಕು ಅದಕ್ಕೆ ಹಾಕಿಲ್ಲ.
ಹ್ಞೂ
ಅಲ್ಲಿ ನೋಡು, ಮಣ್ಣು ಅದು ಇದು ಅಲ್ಲ ಅದು.
ಹೌದು, ಮೆಣ್ಸಿಕಾಯಿ ಬಿಟ್ಟವೆ, ಕಿತ್ಕೋತೀರಾ?
ಹ್ಮ್ ಹ್ಞೂ,
ಖಾರ ಇದಾವೇನ?
ಇವತ್ತು ಬೆಳಗ್ಗೆ ಒಂದು ಕಿತ್ಕೊಂಡು ಹೋದೆ.
ಈ ಹುಳ ನೋಡು, ತಪ್ಪಲೇ ಇಲ್ವಲ್ಲ, ಇದು ಓಡಾಡ್ತದೆ.
ಯಾವುದು?
ಅದು ತ್ಯಾವಕ್ ಬರುತ್ತಲ್ಲ, ತ್ಯಾವದ ಹುಳ.
ಕಪ್ಪುದು ಅಲ್ಲೆಲ್ಲ ಬಿದ್ದವೆ ಎಷ್ಟು ಅಂತ. ಯಾವುದು
ಇದು ಚೆನ್ನಾಗಿ ಬತ್ತೈತೆ, ಇದು ಇದಕ್ಕೆ ತೊಂದರೆ ಕೊಡ್ತೈತೆ.
ಯಾವುದು ಕಬ್ಬ? ದಾಸವಾಳಕ್ಕ?
ಹ್ಞೂ, ಅದು
ಹ್ಞೂ
ಅಲ್ಲಿ
ಚೆನ್ನಾಗಿ ಬತ್ತೈತೆ, ಹೂವುಗಳೆಲ್ಲ ಚೆನ್ನಾಗಿ ಆಗವೆ ಮೊಗ್ಗೆಲ್ಲ.
ಹೌದು.
ಇದು ಎಲೆ ಇದು ಗಟ್ಟಿ, ಇದು ಹೋದ್ರೆ
ಮಮ್ಮಿ, ಮಾ ಮನೆ ಹತ್ರ ಬರುತ್ತಲ್ಲ ಚಿಕ್ಕದು
ಹಾಂ
ಇಲ್ಲಿ ನೋಡಿ, ಇದು ಗಟ್ಟಿ ಇದೆ ಇದು.
ಡ್ರ್ಯಾಗನ್.
ಹಾಂ,
ಹಂಗಾಗಿ
ಆಮೇಲೆ ಅಂತದಲ್ಲ
ಕಾಲು ಸುಟ್ಟೈತೆ, ಹಿಂದಕ್ಕೆ ನಿಂತ್ಕೊಳ ನೆಳ್ಳಿಗೆ.
ಆಂಟಿ,
ತೆಗಿಯ ಬಾಗ್ಲು.
ಆಂಟಿ ಕುರಿ ಬರುತ್ತೆ ಈಚೆಗೆ.
ಅಲ್ಗಿಲ್ ಕೊಡ್ತೀನಲ್ಲ ಅದಕ್ಕೆ. ಬಾ ತಿನ್ನು, ಅಲ್ಲೇ ಹಾಕಿಲ್ವಾ ಇನ್ನೇನು?
ಸೊ ನೋಡಿದ್ರಲ್ಲ, ಆಂಟಿ ಮನೆಗೆ ಹೋದರೆ ನಮ್ಮ ಹುಡುಗರು ಬರೀ ಕುರಿ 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 ಅಂತ ಕುರಿ ಜೊತೆಲೇ ಆಡ್ತಾ ಇರ್ತಾರೆ. ಬರೋವರೆಗೂ ಅಷ್ಟೇ, ಎಷ್ಟು ಹೇಳಿದ್ರು ಬರಲ್ಲ ಅವರು. ಸೊ ಕುರಿನ ಇವಾಗ ಈಚೆ ಬಿಟ್ಟಿದ್ರಲ್ಲ ವಾಕಿಂಗ್ಗೆ ಅಂತ, ಹಾಗಾಗಿ ಅದನ್ನೇ ನೋಡ್ಕೊಂಡು ನಿಂತಿದ್ದಾರೆ. ಸೊ ಮನೆಗೆ ಹೊರಡಬೇಕು, ಟೈಮ್ ಆಗಿದೆ, ಆದರೂ ಬರ್ತಾಯಿಲ್ಲ ಇವರಿಬ್ರು. ಈಗ ಹೆಂಗಾರ ಮಾಡಿ ಕರ್ಕೊಂಡು ವಾಪಸ್ ಮನೆಗೆ ಹೋಗಬೇಕು. ಯಾಕಂದರೆ ಅವಳಿಗೂ ಟೆಸ್ಟ್ ಅಂದರೆ ಎಕ್ಸಾಮ್ಗೆ ರೆಡಿ ಆಗಬೇಕು, ಓರಲ್ಲಿದೆ. ಹಾಗಾಗಿ ಬೇಗ ಬೇಗ ಪ್ರಾಕ್ಟೀಸ್ ಮಾಡಿಸ್ಬೇಕು. ಅದಕ್ಕೆ ಒಂದು ಸ್ವಲ್ಪ ಆಟಾಡ್ಸ್ಕೊಂಡು ಕರ್ಕೊಂಡೋಗೋಣ ಅಂತ. ಇನ್ನು ಶನಿವಾರ, ಭಾನುವಾರ, ಸೋಮವಾರ ಮೂರು ದಿವಸ ರಜೆ ಇತ್ತಲ್ವ, ಹಾಗಾಗಿ ಆಂಟಿ ಮನೆಗೆ ಕರ್ಕೊಂಡೋಗಿದ್ದೆ, ಬೋರ್ ಆಗುತ್ತೆ ಅಂದ್ಬಿಟ್ಟು.
ಅದು ಕಾಲೆಲ್ಲ ಫೈಟ್ ಹಿಡಿತೈತೆ, ಕಾಲಲ್ಲಿ ಫೈಟ್ ಆಗ್ತೈತೆ ಅದು.
ಹಾ, ಗಿಡಿಯುತ್ತಮ್ಮ ನಿನ್ಗೆ ಅದು ಮುದ್ದು.
ನಿಜವಾಗ್ಲೂ ಮಾಡಲ್ವಾ ಆಂಟಿ?
ಅಯ್ಯೋ ರಾಮ, ಎದ್ರಕತ್ತಾವಳ ಅವಳು.
ಅದಿಂದ ನೋಡಿ ಬಿಟ್ಬಿಡುತ್ತೆ, ಹುಷಾರು.
ಸೊ ಆಂಟಿ ಮನೆಗೆ ಹೋದ್ರೂ ನನ್ನ ಮಗ ಡೈಪರ್ ಮಾತ್ರ ಬಿಡಲ್ಲ, ಡೈಪರಲ್ಲೇ ಇರ್ತಾನೆ, ಏನು ಮಾಡೋಕ್ಕಾಗಲ್ಲ. ಅವನು ಒಂದೊಂದು ಸತಿ ಇಮೋಷನ್ ಮಾಡ್ಕೊಂಡ್ಬಿಡ್ತಾನಲ್ವ, ಹಾಗಾಗಿ ಎಕ್ಸ್ಟ್ರಾ ಡೈಪರ್ ತೊಗೊಂಡೋಗಿರ್ತೀನಿ. ಆವಾಗ ವಾಶ್ ಮಾಡಿಬಿಟ್ಟು ಹಂಗೆ ಹಾಕಿ ನಿಲ್ಲಿಸ್ಬಿಟ್ಟಿರ್ತೀನಿ. ಅವ್ರಿಗೆ ಬರೀ ಆಟ ಆಡೋದೇ ಇಷ್ಟ ಇರುತ್ತಲ್ಲ, ಹಾಗಾಗಿ ಕೈಗೆ ಸಿಗಲ್ಲ, ಪ್ಯಾಂಟು ಹಾಕಿಸ್ಕೊಂಡಿಲ್ಲ, ಹಂಗೆ ಓಡಾಡ್ತಾ ಇದ್ದಾನೆ. ಸೊ ನಾನು ಏನು ತಲೆ ಕೆಡ್ಸ್ಕೊಳಕ್ಕೆ ಹೋಗಿಲ್ಲ. ಫಸ್ಟು ಮಕ್ಕಳು ಖುಷಿ ಇಂಪಾರ್ಟೆಂಟ್ ಅಲ್ವಾ, ಅವ್ರು ಚೆನ್ನಾಗಿ ಎಂಜಾಯ್ ಮಾಡಲಿ ಅಂತ ಬಿಟ್ಬಿಟ್ಟಿರ್ತೀನಿ. ಅದರಲ್ಲಿ ಅವ್ರ ಮೇಲೆ ಕುರಿ ಇರೋದ್ರಿಂದ ಇನ್ನೂ ಜಾಸ್ತಿ ಖುಷಿ ಮಕ್ಕಳಿಗೆ ಆಡೋದಕ್ಕೆ.
ನಡೋಣ ಮನೆಗೆ ನಡ್ರಿ.
ಗಿಡ ಶುಭ ಶುಭ ನಮ್ಮನೆ ಶುಭ ಇವನು. ಬಾ ಒಳಿಕ್ ಬಾ, ಕುರಿ ಗುದ್ದು ಬಿಡ್ತದೆ.
ಸರಿ ಇಲ್ಲ, ಆಮೇಲೆ ಏನು ಸಿಕ್ಕಿಲ್ಲ ಅಂದ್ರೆ ಬುದ್ಧಿ.
ಹ್ಞೂ ಬಂದ್ಬಿಡ್ತಾ
ಬಂದ್ಬಿಡ್ತು ಎರಡು ಆ ಕಡೆ.
ಚಿನಿ, ಅಲ್ಲಿ ಕುರಿ ಈಚೆ ಬಂದಿದೆ. ಹಾ
ನಾನು ಆ ಕಡೆ ಹೋಗ್ತೀನಿ ಬಾ.
ಅಲ್ಲೋಡು, ಅವಳು ಅಕ್ಕ ಹೋಯ್ತಾಳು ನೋಡಲ್ಲಿ ಕುರಿ ಹತ್ರ. ಹೋಯ್ತೀಯಾ? ಅಯ್ಯೋ ಅಯ್ಯೋ ಅಯ್ಯೋ, ನೋಡೋದು ನೋಡಿ ಹೆಂಗ್ ಓಡ್ತವನು.
ಏನ ಹ್ಮ್ ನೋಡಿ, ಏನು ಮಾಡಲ್ಲ ಬಾ. ಇಲ್ಲ, ಆಮೇಲೆ ಇಲ್ಲಿ ಬರ್ತವೆ, ಅವಾಗ ಅಡ್ಡ ನಿಂತ್ಕೊಂಡ್ರೆ ತಳ್ಕೊಂಡು ಹ್ಞೂ ತಳ್ಕೊಂಡು ಹೋಯ್ತವೆ.
ಗುದಿಯತ್ತೆ.
ವಿಚಾರ.
ಅವನು ಅದನ್ನ ನೋಡ್ತಾನೆ ಇಲ್ಲ, ಹುಡುಗರು ನೋಡ್ತಾವನು ಅವನು. ಅಪ್ಪ ಬಂದ್ಮೇಲೆಲ್ಲ ಆಟೋ.
ಸರಿ, ಆಟ ಅಲ್ಲ. ಅಯ್ಯೋ, ಇಲ್ಲೇ ಹಾಕ್ಬಿಡ್ತು.
ಅದಕ್ಕೆ.
ಕಕ್ಕ ಮಾಬುತ್ತು.
ಮಮ್ಮಿ, ಅಲ್ಲೊಂದೇ ನಿಂತ್ಕೊಂಡಮ್ಮ ಅದು.
ಸೊ ಫೈನಲ್ ಆಂಟಿ ಮೇಲೆಲ್ಲ ಆಟ ಆಡಿಕೊಂಡು ಆಡಿಸ್ಕೊಂಡು ಮಕ್ಕಳನ್ನ ಆಟೋ ಬುಕ್ ಮಾಡಿಸ್ಕೊಂಡು ಬಂದೆ. ನಮ್ಮ ಮನೆಯವ್ರ ಕೈಲಿ ಆಟೋ ಬುಕ್ ಮಾಡಿಸಿದ್ದು. ಸೊ ಮಕ್ಕಳು ಇವಾಗ ಮನೆಗೆ ಹೋಗ್ತಾ ಇದ್ದಾರೆ. ಸಂಜೆ ಮೇಲೆ ಸ್ವಲ್ಪ ನಮ್ಮ ಮನೆ ಹತ್ರನೇ ಇರುವಂತಹ ಒಂದು ಶಾಪ್ಗೆ ಹೋಗ್ತೀನಿ. ಮಾಮೂಲಿ ಕೆಲವೊಂದು ಐಟಮ್ಸ್ ಖಾಲಿ ಆದರೆ ತೊಗೊಂಬರೋಕ್ಕೆ ಅಂತ. ಅಲ್ಲಿ ಬಂದು ಎದುರಿಗೇನೆ ಕಾರು, ಆಟ ಸಾಮಾನು, ಮಕ್ಳಿಗೆ ಏನು ಅಟ್ರಾಕ್ಷನ್ ಆಗಬೇಕು ಅವನ್ನೆಲ್ಲ ಎದುರಿಗೆ ಇಟ್ಬಿಟ್ಟಿರ್ತಾರೆ. ಈ ಮಕ್ಕಳಂತೂ ಬಿಡೋದೇ ಇಲ್ಲ ಕೊಡಿಸೋವರೆಗೂ. ಸರಿ ಅಂದ್ಬಿಟ್ಟು ಒಂದು ಕಾರ್ ಕೊಡಿಸ್ಕೊಂಡು ಹಂಗೆ ಮಿಕ್ಕಿದ ಐಟಮ್ಸ್ ಎಲ್ಲ ತೊಗೊಂಡು ಮನೆಗೆ ಬಂದೆ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಸೊ ಮೂರು ದಿವಸ ರಜೆ ಇರೋದ್ರಿಂದ ಮಕ್ಕಳನ್ನ ಒಂದು ದಿವಸ ಆಂಟಿ ಮನೆಗೆ ಕರ್ಕೊಂಡೋಗಿದ್ದೆ ಅಷ್ಟೇ. ಸೊ ನಿಮಗೆ ನನ್ನ ವ್ಲಾಗ್ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸಿಗೋಣ ಮುಂದಿನ ವ್ಲಾಗಲ್ಲಿ. Thank you.